Freedom Oil presents Bhumika Club associate sponsor Prajavani ಹಾಗೂ ಡೆಕ್ಕನ್ ಹೆರಾಲ್ಡ್. ಈ ವಿಶೇಷ ಆವೃತ್ತಿಯಲ್ಲಿ ಬಹಳಷ್ಟು ಜನ ಮಹಿಳೆಯರು ಹಾಗೂ ಸಾಧಕಿಯರೊಟ್ಟಿಗೆ ಬಹಳಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಿದೆ. ಬನ್ನಿ, ಈ ದಿನದ ಭೂಮಿಕಾ ಕ್ಲಬ್ನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಫ್ರೀಡಂ ಆಯಿಲ್ ಪ್ರಾಯೋಜಕತ್ವದಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವಿಶ್ವವಿದ್ಯಾಲಯ, ಎಚ್‌ಸಿಜಿ ಆಸ್ಪತ್ರೆ, ಸುಚಿರಾಯು ಆಸ್ಪತ್ರೆ, ಯಾವಗಲ್ ಹೇಲ್ತ್‌ಕೇರ್ ಫೌಂಡೇಷನ್, ಲೇಸರ್‌ವೇದಾ ಸಂಸ್ಥೆ, ಕೆಎಲ್‌ಇ ತಾಂತ್ರಿಕ ವಿಶ್ವವಿದ್ಯಾಲಯ, ಸದ್ಗುರು ಆಯುರ್ವೇದ ಸಂಸ್ಥೆಯ ಸಹಯೋಗದೊಂದಿಗೆ Prajavani ಡೆಕ್ಕನ್ ಹೆರಾಲ್ಡ್ ಪತ್ರಿಕಾ ಬಳಗದ ಭೂಮಿಕಾ ಕ್ಲಬ್‌ನ ಹದಿನೆಂಟನೇ ಆವೃತ್ತಿಯ ಕಾರ್ಯಕ್ರಮ ಜುಲೈ ಹದಿಮೂರರಂದು ಹುಬ್ಬಳ್ಳಿಯ ಶ್ರೀಕೃಷ್ಣ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಮಳೆಯ ನಡುವೆಯೂ ಹೆಂಗಳೆಯರು ಅತಿ ಹುಮ್ಮಸ್ಸಿನಿಂದ ಭೂಮಿಕಾ ಕ್ಲಬ್ಗೆ ಆಗಮಿಸಿದ್ದು ವಿಶೇಷ. ಭೂಮಿಕಾ ಕ್ಲಬ್ ಕಾರ್ಯಕ್ರಮದಲ್ಲಿ ಗಮನ ಸೆಳೆದಿದ್ದು ರೋಮಾಂಚನಕಾರಿ ನೃತ್ಯ, ರುಚಿಕಟ್ಟಾದ ಸಿರಿಧಾನ್ಯ ತಿಂಡಿ, ನೆಚ್ಚಿನ ನಟಿಯ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವ ಉತ್ಸಾಹ, ಭುವನ ಸುಂದರಿಯನ್ನು ನೋಡುವ ತವಕ, ಆರೋಗ್ಯ ರಕ್ಷಣೆ ಕುರಿತ ಜಾಗೃತಿ. ಮುಂಗಾರು ಮಳೆ ಸಿನಿಮಾ ಖ್ಯಾತಿಯ ನಟಿ ಪೂಜಾ ಗಾಂಧಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭುವನ ಸುಂದರಿ ಡಾಕ್ಟರ್ ಶ್ರುತಿ ಹೆಗ್ಡೆ, ಡಾಕ್ಟರ್ ರಶ್ಮಿ ಹಿರೇಮಠ್, ಸಾಮಾಜಿಕ ಕಾರ್ಯಕರ್ತೆ ಮಂಜುಳಾ ಹಾಗೂ ತಾರಾದೇವಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸ್ಟೆಪ್ ಇನ್ ಅಕಾಡೆಮಿ ಸಂಸ್ಥೆಯ ನಿರ್ದೇಶಕಿ ಮೇಘನಾ ಆರ್ಸಿ ಮತ್ತು ತಂಡದವರ ಮಹಿಳಾ ಸಬಲೀಕರಣ ಕುರಿತ ನೃತ್ಯ ರೂಪಕ ಎಲ್ಲರಲ್ಲೂ ಹೆಮ್ಮೆಯ ಭಾವ ಮೂಡಿಸಿತು. ನಟಿ ಪೂಜಾ ಗಾಂಧಿ ಮಾತನಾಡಿ, ಮಹಿಳೆಗೆ ಶಿಕ್ಷಣ ತುಂಬಾ ಮುಖ್ಯ, ಹಾಗಾಗಿ ಮಹಿಳೆಯರು ಅದರ ಬಗ್ಗೆ ಗಮನ ಹರಿಸಬೇಕು ಅಂತ ಹೇಳಿದರು.
ಚಿಕ್ಕ ವಯಸ್ಸಲ್ಲಿ ಕೆಲವ್ರಿಗೆ ಮದುವೆ ಆಗುತ್ತೆ, ಚಿಕ್ಕ ವಯಸ್ಸಲ್ಲಿ ಕೆಲವ್ರಿಗೆ ಜಾಸ್ತಿ ಓದೋಕೆ ಆಗಲ್ಲ, ಚಿಕ್ಕ ವಯಸ್ಸಲ್ಲಿ ಏನೇನೋ ಪ್ರಾಬ್ಲಮ್ಸ್ಗಳಿಂದ ಹೆಣ್ಮಕ್ಳು ಅವ್ರ ಕನಸುಗಳನ್ನ ನನಸು ಮಾಡೋಕ್ಕಾಗಲ್ಲ. ಆದರೆ ಆ ಆ ಕನಸು ನೀವು ಯಾವತ್ತೂ ಬಿಡಬಾರ್ದು. ಮದುವೆ ಆಯಿತು, ಮದುವೆ ಆದಮೇಲೆ ಓ ನಿಮಗೆ ಓದಬೇಕು, ಏನಾದರೂ ಹವ್ಯಾಸ ಎಲ್ಲರಿಗೂ ಇರಬೇಕು. ನಿಮಗೆ ಕ್ರೀಡಾ ಇಷ್ಟ, ನಿಮಗೆ ಅಡಿಗೆ ಮಾಡೋದು ಇಷ್ಟ, ನಿಮಗೆ ಏನೋ ವ್ಯವಸಾಯ ಮಾಡಬೇಕು ಇಷ್ಟ, ಎಲ್ಲ. ಯಾಕೆಂದರೆ ಪ್ರತಿಯೊಬ್ಬ ಹೆಣ್ಮಕ್ಳು, ಪ್ರತಿಯೊಬ್ಬ ಗೃಹಿಣಿ ತನ್ನ ಜೀವನನ ಇಡೀ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಗಂಡಸ, ನಿಮ್ಮ ಯ- ಯಜಮಾನರಿಗೆ, ನಿಮ್ಮ ಮಕ್ಕಳಿಗೆ ಕೊಡ್ತೀರಾ. ನಿಮಗೋಸ್ಕರ ಪ್ರತಿದಿನ ಒಂದು ಎರಡರಿಂದ ಮೂರು ಗಂಟೆ ಕಾಲ ನಿಮಗೋಸ್ಕರ ಇರಲೇಬೇಕು.
ಅಷ್ಟೇ ಅಲ್ಲದೆ ಬಸವಣ್ಣನವರ ವಚನವನ್ನ ಸುಲಲಿತವಾಗಿ ಹೇಳಿ ಕನ್ನಡ ಭಾಷಾ ಪ್ರೇಮವನ್ನ ತೋರಿದ ಪೂಜಾ ಗಾಂಧಿ ಅವರಿಗೆ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಜಗದಗಲ ಮುಗಿಲಗಲ, ಜಗದಗಲ ಮುಗಿಲಗಲ, ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ.
ಫಾಸ್ಟ್ ಫುಡ್ಗೆ ಮಾರು ಹೋಗುವ ಈ ಕಾಲದಲ್ಲಿ ಮಹಾಲಕ್ಷ್ಮಿ ಕುಲಕರ್ಣಿ ಅವರು ಸ್ಥಳದಲ್ಲೇ ಫ್ರೀಡಂ ಆಯಿಲ್ ಉಪಯೋಗಿಸಿ ಆಲೂ ಸಾವೆ ಅಕ್ಕಿ ಸ್ಟಫ್ಡ್ ಪಡ್ಡು ತಯಾರಿಸಿದ್ರು. ಇದರ ಪರಿಮಳ ಸಭಾಂಗಣದ ತುಂಬೆಲ್ಲ ಹರಡಿತು. ಪಡ್ಡು ಸವಿದವರು ಖುಷಿಪಟ್ರು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಂ ಹೆಚ್ಚಾಗ್ತಾ ಇದ್ದು, ಯಾವ ರೀತಿಯಾಗಿ ನಾವು ಇದನ್ನ ತಡಿಬೇಕು, ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕು ಎನ್ನುವುದನ್ನ ಸೈಬರ್ ಕ್ರೈಂನ ಪಿಎಸ್ ಬಸನಗೌಡ ಕೆ ಪಾಟೀಲ್ ವಿವರವಾಗಿ ಹೇಳಿದ್ರು.
ಸೈಬರ್ ಅಂತಂದರೆ ಹೆಂಗೆ ನಮ್ಮ ಅರಿವಿಗೆ ಇದ್ಕೊಂಡು ಆಗುವಂಥ ತಪ್ಪಿದು, ನಮ್ಮ ವಿವೇಚನೆಗೆ ಇದ್ದು ನಾವು ಮಾಡುವಂಥ ತಪ್ಪುಗಳೇ ಸೈಬರ್ ಅಪರಾಧಗಳಿಗೆ ಕಾರಣವಾಗ್ತಿದೆ. ಈಗ ನಾವೆಲ್ಲರೂ ಸಹ ಮೊಬೈಲ್ ಯೂಸ್ ಮಾಡ್ತಾ ಇದ್ದೀವಿ. ಈ ಮೊಬೈಲ್ ಏನಾಗಿದೆ ಅಂತಂದರೆ, ನಮ್ಮ ಈಗ ಒಂದು ಪಾಸ್ವರ್ಡ್ ಇಟ್ಕೋತೀವಿ ನಾವು, ಒಂದು ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೋತೀವಿ. ಈ ಪಾಸ್ವರ್ಡ್ ಇಡುವಂಥದ್ದು ಏನಾಗಿದೆ, ನಮ್ಮ ಡೇಟ್ ಆಫ್ ಬರ್ತು, ನಮ್ಮ ವೆಹಿಕಲ್ ನಂಬರು, ಮತ್ತು ನಮ್ಮ ಇದ್ದಂಥ ನಮ್ಮ ಮಕ್ಕಳ ನಂಬರ, ಈ ಥರ ನಂಬರ್ಗಳನ್ನು ನಾವು ಪಾಸ್ವರ್ಡಾಗಿ ಯೂಸ್ ಮಾಡ್ತೇವೆ. ಈ ಪಾಸ್ವರ್ಡ್ಗಳನ್ನ ಯೂಸ್ ಮಾಡಿಕೊಂಡು ನಾವೇನು ಮಾಡ್ತೇವೆ, ಮಕ್ಕಳ date of birth, wedding anniversary, ಒಂದು ವೆಹಿಕಲ್ ಖರೀದಿ ಮಾಡಿದಾಗ ಆ ಥರ ನಂಬರ್ಗಳನ್ನು ಹಾಕೊಂಡಿರ್ತೀವಿ. ಆ ಸ್ಟೇಟಸ್ ಹಾಕೊಂಡಾಗ ಈ ಸೈಬರ್ ಫ್ರಾಡ್ ಮಾಡಲಿಕ್ಕೆ ಏನು ಸೈಬರ್ ಫ್ರಾಡರ್ಸ್ ಇರ್ತಾರೆ, ಈ ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ನಾವೇನು ಯೂಸ್ ಮಾಡ್ತಾ ಇದ್ದೀವಿ, ಒಂದು ಡಾರ್ಕ್ ವೆಬ್ ಅಂತಂದು ಇದೆ, ಅದರಲ್ಲಿ ಅಬ್ಸರ್ವೇಷನ್ ಇರುತ್ತೆ. ಎಲ್ಲರೂ ಸಹ ನಿಮ್ಮ ಮೊಬೈಲ್ನ ಜಾಗೃತ ಆಗಿರಿ, ಮತ್ತು ನಿಮ್ಮ ಮಕ್ಕಳ ಕೈಯಲ್ಲಿ ಕೊಟ್ಟಂಥ ಫೋನ್ಗಳನ್ನು ಪ್ರತಿದಿನ ಚೆಕ್ ಮಾಡಿ.
ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರದ ವಿದುಷಿ ಡಾಕ್ಟರ್ ಸಹನಾ ಭಟ್ ಮತ್ತು ತಂಡದವರು ಪ್ರದರ್ಶಿಸಿದ ಮಹಿಷಾಸುರ ಮರ್ದಿನಿ ನೃತ್ಯ ರೂಪಕಕ್ಕೆ ಭರಪೂರ ಮೆಚ್ಚುಗೆ ವ್ಯಕ್ತವಾಯಿತು. ಡಾಕ್ಟರ್ ಶ್ರುತಿ ಹೆಗಡೆ ಮಾತನಾಡಿ, ಭುವನಸುಂದರಿಯಾಗಿ ವಿಜೇತಳಾದ ಬಳಿಕ ಇದೇ ಮೊದಲ ಬಾರಿಗೆ ಹುಬ್ಬಳ್ಳಿಗೆ ಬಂದಿರುವೆ. ಮೊದಲ ಬಾರಿ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವುದಕ್ಕೆ ತುಂಬಾ ಸಂತೋಷವಿದೆ ಅಂತ ಹೇಳಿದ್ರು.
ನಾನು ವಿನ್ ಆದಮೇಲೆ ಫಸ್ಟ್ ಟೈಮ್ hubli ಗೆ ಬರ್ತಾ ಇದ್ದೀನಿ ಆ್ಯಂಡ್ ಫಸ್ಟ್ ಈವೆಂಟನ್ನು ಇದೇ ಆಗಿದೆ ನಂದು.
ಆ್ಯಂಡ್ ಇವತ್ತು ಕೇಳ್ತಾ ಇದ್ದೆ ನಾನು, ಭೂಮಿಕಾ ಅಂದರೆ ಏನು ಅಂತ. ಅವರಂದರು ಎಲ್ಲ ವಿಮೆನನ್ನು ಇಲ್ಲಿ ಕರ್ಕೊಂಡು ಬಂದು ನಾವು ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ಡ್ಸಲ್ಲಿ ಅವರಿಗೆ ಎಜುಕೇಟ್ ಮಾಡ್ತೀವಿ, ಅದ್ರ ಜೊತೆ ಎಂಟರ್ಟೈನ್ಮೆಂಟ್ ಕೂಡ ಮಾಡ್ತೀವಿ ಅಂತ. This is the eighteenth program ಅಂತ ಕೇಳಿದೆ ಆ್ಯಂಡ್ ಸೆಕೆಂಡ್ ಟೈಮ್ ಹುಬ್ಳಿನಲ್ಲಿ ಮಾಡ್ತಿದ್ದಾರೆ ಅಂತ ಕೇಳಿದೆ, and I am very happy about it. ಇದ್ರ ಜೊತೆಗೆ this is real women empowerment.
ಬಾಯಿಯ ಆರೋಗ್ಯದ ಬಗ್ಗೆ ಡಾಕ್ಟರ್ ಪೂಜಾ ಚಂದ್ರಶೇಖರ್ ಯಾವಗಲ್ ಅವರು ಜನರಲ್ಲಿ ತಿಳುವಳಿಕೆ ಮೂಡಿಸಿದ್ರು.
ಎಷ್ಟೊಂದು ದೇಹದ್ದು ಪ್ರಾಬ್ಲಮ್ಸು ಬಾಯಿಯಲ್ಲಿ ಅದರ ಲಕ್ಷಣ ಕಂಡ್ಕೊಂಡು ಬರುತ್ತೆ, ನಿಮಗೆ ಗೊತ್ತಿರಲ್ಲ. So that is why we stress on this point that every six months every six months ಸ್ಕ್ರೀನಿಂಗಿಗೆ ಹೋಗಬೇಕು, ಓರಲ್ ಹೆಲ್ತ್ ಸ್ಕ್ರೀನಿಂಗಿಗೆ ಹೋಗಬೇಕು. ಎಷ್ಟೊಂದು ಡಿಸೀಸಸ್ಸು ಬಾಯಲ್ಲಿ ಅದರ ಲಕ್ಷಣ ಕಾಣ್ಕೋಬೋದು ನಾವು. ವೆರಿ ಸಿಂಪಲ್. ನೀವು ಡಾಕ್ಟ್ರ್ ಹತ್ರ ಹೋದಾಗ, ಹಲ್ಲಿನ ಡಾಕ್ಟ್ರ್ ಅಲ್ಲ, ಜನರಲ್ ಹೆಲ್ತ್ ಚೆಕಪ್ಪಿಗೆ ಡಾಕ್ಟ್ರ್ ಹತ್ರ ಹೋದಾಗ ಫಸ್ಟ್ ಏನಂತಾರೆ, ಫಸ್ಟ್ ಏನು ಮಾಡ್ತಾರೆ ಅವರು? ಫಸ್ಟ್ ಕಣ್ಣು ಚೆಕ್ ಮಾಡ್ತಾರೆ, ಆಮೇಲೆ ನಾಲ್ಗೆ ಹೊರಗೆ ಮಾಡ್ರಿ ಅಂತಾರೆ. ಯಾಕೆ? ಎಷ್ಟೊಂದು ಲಕ್ಷಣಗಳು ಬಾಯಲ್ಲಿ ಕಂಡ್ಕೊಂಬಾರ್ದು.
ತತ್ತ ತದಿಮಿತ ಧಿಮಿಕಿಯನುತ ಹರಿಯಾಡಿದನೆ.
ಹುಬ್ಬಳ್ಳಿಯಲ್ಲಿ ನಡೆದ ಭೂಮಿಕಾ ಕ್ಲಬ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದು ಅಲ್ಲದೆ ಕಾರ್ಯಕ್ರಮದಲ್ಲಿ ಸಂಭ್ರಮಿಸಿ ಮೆಚ್ಚುಗೆಯ ಮಾತುಗಳನ್ನಾಡಿದರು.
ನಮ್ಗೆ ಇವತ್ತಿನ ಸಂಜೆ ತುಂಬ ಚೆನ್ನಾಗಿ ಆಯಿತು. ತುಂಬ ನಮಗೆ ಇಲ್ಲಿ ಮಾಹಿತಿ ಸಿಕ್ತು ಮತ್ತು Prajavani ಅವ್ರ ಮಕ್ಕಳ ಬಗ್ಗೆ ಒಂದು ಓದೋದ್ರ ಬಗ್ಗೆ ಎಲ್ಲ ಹೇಳಿ ಏನು ಫೆಸಿಲಿಟಿ ಕೊಟ್ಟಿದ್ದಾರೆ, ಅದೆಲ್ಲ ತುಂಬ ಖುಷಿ ಆಯಿತು. ಮತ್ತು ಸುಮಾರು ಜನ ಸೆಲೆಬ್ರಿಟೀಸ್ ಸಿಕ್ಕಿದ್ರು. ನಿಮ್ಮೆಲ್ಲರದ್ದು ಪ್ರೀತಿ ಸಹಕಾರ ಎಲ್ಲ ತುಂಬ ಖುಷಿ ಆಯಿತು. ಇದರಿಂದ ತುಂಬ ಮಾಹಿತಿ ಸಿಕ್ತು.
ಬಾಯಿ ಮಾ ಇಂದ ಕ್ಯಾನ್ಸರು ತನಕ ಹೋಗ್ಬೋದು, ನೋವನ್ನು ನಿರ್ಲಕ್ಷ್ಯ ಮಾಡಬೇಡಿ ಅಂತ ಅದು ನಮ್ಗೆ ಭಾಳ ಸೇರ್ತು.
ಸೈಬರ್ ಕ್ರೈಮ್ ಬಗ್ಗೆ ಪೊಲೀಸ್ ಹೇಳಿದ್ರಲ್ಲ, ಅದು ತುಂಬ ಚೆನ್ನಾಗಿತ್ತು. ನಮಗೆಲ್ಲ ಭಾಳ ಸೇರ್ತೆ. ಯಾಕಂದ್ರೆ ನಾವು ಈಗಿನ ಇದ್ರೊಳಗೆ ನಮ್ಗೇನು ತಿಳಿಲಾರ್ದ ಎಷ್ಟೊಂದು ಸುಮ್ಮನೆ ಹೇಳ್ತಿರ್ತೀವಿ. ಅವರೆಲ್ಲ ಇದನ್ನ ನಮಗೆ ಸರಿಯಾಗಿ ಹೇಳ್ಕೊಟ್ರು, ಈ ರೀತಿ ಮಾಡಿದ್ರೆ ನಿಮ್ಗೆ ಚಲೋ ಆಗ್ತೈತೆ ಅಂತ. ಈಗ ನಾವು ಅವರಿಂದ ಅದು ಒಂದು ಪಾಠ ಕಲ್ತ್ವಿ.
ಈ ಕಾರ್ಯಕ್ರಮ ಏನಾಗಿದೆ ಅಂದರೆ, ಮಹಿಳೆಯರಿಗೆ ಹುಮ್ಮಸ್ಸು ತುಂಬ ಒಂದು ಕಾರ್ಯಕ್ರಮ ಇದಾಗಿದೆ. ಇದರಲ್ಲಿ ಬಂದ್ಬಿಟ್ಟು ಸೈಬರ್ ಕ್ರೈಮ್ ಆಯಿತು, ಪೂಜಾ ಗಾಂಧಿಯವ್ರ ಮಾತಾಯಿತು, ಕನ್ನಡದ ಅಭಿಮಾನದ ಬಗ್ಗೆ ಎಲ್ಲರಿಗೂ ಕಿಚ್ಚು ಹುಟ್ಟಿಸುವಂಥ ಒಂದು ನುಡಿಯನ್ನು ಕೇಳಿ ಎಲ್ಲರಿಗೂ ಮತ್ತೆ ಪರಿವರ್ತನೆ ಆಗಬೇಕಂತ ಹೇಳಿ, ಕನ್ನಡದ ಬಗ್ಗೆ ಅಭಿಮಾನ ಎಷ್ಟು ಹುಟ್ಟಬೇಕು ಅಂತ ಹೇಳಿ ಅವರು ತಿಳಿಸ್ಕೊಟ್ಟಿದ್ದು ಈ ಕಾರ್ಯಕ್ರಮಕ್ಕೆ ಬಹಳ ವಿಶೇಷ ಅನ್ನಿಸ್ತು.
ಈ ಕಾರ್ಯಕ್ರಮವನ್ನ ಪ್ರಾಯೋಜಿಸಿದ್ದು freedom healthy oil. Bhumika club ಅಡಿ ಹಮ್ಮಿಕೊಂಡ ಹದಿನೆಂಟನೇ ಕಾರ್ಯಕ್ರಮ ಯಶಸ್ವಿಯಾಗಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಹೆಚ್ಚಿನ ಮಾಹಿತಿಗಾಗಿ W W W dot Prajavani dot ನೆಟ್ಗೆ login ಆಗಿ.
Happy Bhumika Club.